ಸರ್, ಲಾಸಸ್ ಬಗ್ಗೆ ಏನಾದ್ರು ಡೀಟೇಲ್ ತಗೊಂಡ್ರೆ ಸರ್ ಏನು?
ಸರ್, ಈಗ ಒಂದು ಪ್ರೈಮರಿ
ಇಲ್ಲ, ಲಾಸಸ್ ಬಗ್ಗೆ ಈಗಾಗಲೇ ನಮ್ಮ ಎಫ್ ಐ ಆರ್ದಲ್ಲಿ ಅವರು ಏನೇನು ಲಾಸ್ ಆಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಸಹಿತ ಅವರದೇ ಒಂದು ಟೀಮ್ನಲ್ಲಿ ಯಾವ್ಯಾವ ಅಂಗಡಿಯಲ್ಲಿ ಏನೇನು ಮಟೀರಿಯಲ್ ಇತ್ತು, ಏನೇನು ಹಾನಿ ಆಗಿದೆ, ಇನ್ನು ಕೆಲವು ಕಡೆ ಕಟ್ಟಡಗಳು ಸಹಿತ ಹಾನಿಯಾಗಿದೆ. ಕಟ್ಟಡಗಳು ಸಹಿತ ಮುಂದಿನ ದಿನಗಳಲ್ಲಿ ಸಹಿತ ಬಳಕೆಗೆ ಬಾರದ ರೀತಿಯಲ್ಲಿ ಹಾನಿಯಾಗಿದೆ. ಅಂಥದ್ರದ್ದು ಸಹಿತ ಅಸೆಸ್ಮೆಂಟ್ ಮಾಡಿದ್ದಾರೆ. ಅದರ ಬಗ್ಗೆ ಪರಿಹಾರಕ್ಕೆ ಪರಿಹಾರ ನೀಡುವ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತಾರೆ. ಅದರ ಮೇಲೆ ಅದು ಸರ್ಕಾರ ಮಟ್ಟದಲ್ಲಿ ಆಗಬೇಕು.
ಸರ್, ಈಗ ಪ್ರೈಮರಿ ರಿಪೋರ್ಟ್ ಪ್ರಕಾರ ಎಷ್ಟು ಲಾಸಸ್ ಆಗಿರ್ಬೋದು ಸರ್ ಒಂದು ಅಂದಾಜು?
ಇಲ್ಲ, ನಮ್ಮ ಒಂದು ಇದುವರೆಗೆ ಕೊಟ್ಟ ಒಂದು ಎಫ್ ಐ ಆರ್ ಪ್ರಕಾರ ಒಂದು ನಾಲ್ಕೂವರೆ ಕೋಟಿ ಅದಷ್ಟು ಹಾನಿಯಾಗಿದೆ ಅಂತೇಳಿ ನಮ್ಮ ಒಂದು ಎಫ್ ಐ ಆರ್ದು ಮಾಹಿತಿ ಪ್ರಕಾರ.
ಓವರ್ ಆಲ್ ಎಲ್ಲವೂ ಸೇರಿ ಸರ್, ಇನ್ಕ್ಲೂಡಿಂಗ್ ಬಿಲ್ಡಿಂಗ್ ಕೂಡ.
ಹಾಂ, ಎಲ್ಲವೂ ಸೇರಿ. ಹೌದು ಹೌದು.
ಸರ್, ಕೆಲವೊಂದಷ್ಟು ವಿಡಿಯೋ ವೈರಲ್ ಆಗ್ತದೆ ಸರ್. ಆ ಇನ್ಸಿಡೆಂಟ್ ಆದಾಗ ಬೆಂಕಿ ಎತ್ಕೊಂಡಾಗ ನಿಮ್ಮ ಪೊಲೀಸರು ಸಹಕಾರ ಕೇಳ್ತಾರೆ, ಆದರೆ ಪೊಲೀಸರು ಅಸಹಾಯಕರಾಗಿ ನಿಂತ್ಕೊಳ್ತಾರೆ. ಅದು ಏನಾಯ್ತು ಸರ್ ಅದು ಇನ್ಸಿಡೆಂಟ್?
ಇಲ್ಲ, ಒಂದು ವಿಡಿಯೋ ಒಂದು ವಿಡಿಯೋ ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು ಕತ್ತಲದಲ್ಲಿ ಇದ್ದ ಒಂದು ವಿಡಿಯೋ ಇದೆ. ಅದರಲ್ಲಿ ಅಲ್ಲಿ ಆ ಒಂದು ಸ್ಥಳದಲ್ಲಿ ಏನಿತ್ತು ಅಂತೇಳಿ ಇಲ್ಲ, ಅವರು ಮಾತಾಡಿದ್ದು ಮಾತ್ರ ಇದೆ. ಅಲ್ಲಿ ಏನು ಆಗ್ತಾ ಇತ್ತು ಅಂತೇಳಿ ನಾನು ನಾನು ಸಹಿತ ಒಂದು ಇನ್ಸಿಡೆಂಟ್ ಆದ ಒಂದು ನಲವತ್ತು ನಿಮಿಷದಲ್ಲಿ ನಾನು ಸ್ಪಾಟ್ಗೆ ಹೋಗಿದ್ದೆ. ಅಲ್ಲಿ ಹೋದಾಗ ನಾವು ಫಸ್ಟು ಎರಡು ಗುಂಪುಗಳನ್ನು ನಾವು ಬೇರ್ಪಡಿಸಿ ಆ ಕಡೆ ಈ ಕಡೆ ನಾವು ಚದುರಿಸಿದಾಗ ಅಲ್ಲಿ ಆ ಸೈಡ್ ಇದ್ದಾಗ ಆ ಕಡೆ ಜನ ಎಲ್ಲ ತುಂಬಿಕೊಂಡಿದ್ರು ಆಯಾ ಓಣಿಗಳಲ್ಲಿ. ಈ ಸೈಡ್ ಸಹಿತ ಈ ಕಡೆ ಜನ ಎಲ್ಲ ತುಂಬಿಕೊಂಡಿದ್ರು ಆ ಓಣಿಗಳಲ್ಲಿ. ಆ ತುಂಬಿಕೊಂಡಾಗ ಅಲ್ಲಿ ಜನರನ್ನು ಡಿಸ್ಪರ್ಸ್ ಮಾಡಿಸಿನೇ ನಾವು ಅಲ್ಲಿ ಹೋಗ್ಬೇಕಾಗ್ತದೆ. ಆ ಮಾಡಿಸಲ್ದೆ ನಾವು ಅಲ್ಲಿ ಒಳಗೆ ಹೋಗೋಕ್ಕಾಗಲ್ಲ. ಮತ್ತು ಫೋರ್ಸು ಸಹಿತ ಆ ಒಂದು ಸ್ಥಿತಿಯಲ್ಲಿ ಫೋರ್ಸು ಒಂದು ಇಬ್ಬರು ಜನ ಮೂರು ಜನ ಪೊಲೀಸರಿದ್ದು ಆ ಒಂದು ಗುಂಪನ್ನು ಒಳಗಡೆ ಹೋಗಿ ಅದನ್ನು ನಾವು ಮಾಡೋಕ್ಕಾಗಲ್ಲ. ಅದನ್ನು ಚದರ್ಸ್ಕೊತ ಹೋಗಿ ಆ ಒಂದು ಏರಿಯಾ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಅದು ವಿಡಿಯೋ ಆದಂಗೆ ಆಗಿರ್ಬೋದು. ಆ ವಿಡಿಯೋ ಯಾವ ಪ್ಲ ಪ್ಲೇಸ್ದಲ್ಲಿ ಆಗಿದೆ ಮತ್ತು ಅಲ್ಲಿ ಏನಾದರೂ ನಮ್ಮ ಪೊಲೀಸರು ಎಷ್ಟು ಜನ ಇದ್ರು ಅನ್ನೋದ್ರ ಬಗ್ಗೆ ಸಹಿತ ನಾವು ಪರಿಶೀಲನೆ ಮಾಡ್ತೀವಿ.
ಸರ್, ಎಸ್ಪೆಷಲಿ ಬದ್ರಿಕೊಪ್ಪಲು ಗ್ರಾಮಸ್ಥರು ಈಗ ಭಯಭೀತರಾಗಿದ್ದಾರೆ ದಿನನಿತ್ಯದಕ್ಕೆ. ಹಂಗಾಗಿ ಇಡೀ ಗ್ರಾಮನೇ ಯುವಕರು ತೊರೆದಿದ್ದಾರೆ.
ಶಾಂತಿ ಸಭೆ ಫಲ ನೀಡಲಿಲ್ವಾ ಅಂತ.
ಇಲ್ಲ, ಶಾಂತಿ ಸಭೆ ಫಲ ನೀಡಿದೆ, ಹಬ್ಬಗಳ ಆಚರಣೆಯೂ ಆಗಿದೆ. ನಿನ್ನೆ ಮೊನ್ನೆ ದಿನ ಸಾಕಷ್ಟು ಗಣೇಶ ವಿಸರ್ಜನೆಯೂ ಆಗಿದೆ. ಬದ್ರಿಕೊಪ್ಪ ಗ್ರಾಮಕ್ಕೆ ನಾನು ಭೇಟಿ ನೀಡಿದ್ದೀನಿ. ಸಾಕಷ್ಟು ಯುವಕರು ಊರು ಬಿಟ್ಟಿದ್ದಾರೆ ನಿಜ. ಅವರೆಲ್ಲ ಅದರಲ್ಲಿ ಕೆಲವೊಬ್ಬರು ಪ್ರೊಸೆಷನ್ನಲ್ಲಿ ಇದ್ದರು, ಕೆಲವೊಬ್ಬರು ನಂತರ ಒಂದು ಘಟನೆ ಆದಾಗನೂ ಸಹಿತ ಬಂದಿದ್ದಾರೆ. ಹಿಂಗಾಗಿ ಅವರು ಹೋಗಿದ್ದಾರೆ, ಈಗ ಊರಿನಲ್ಲಿ ಇಲ್ಲ. ಬಟ್ ಆದರೂ ಸಹಿತ ನಾವು ಮಾಧ್ಯಮದ ಮೂಲಕ ಇರ್ಬೋದು, ಜನರಿಗೇನು ಸಹಿತ ಅಲ್ಲಿ ಒಂದು ನಮ್ಮ ಸ್ಥಳೀಯ ಅಧಿಕಾರಿಗಳಿಂದ ಒಂದು ಮೀಟಿಂಗನ್ನು ಸಹಿತ ನಾನು ಮಾಡಲಿಕ್ಕೆ ಹೇಳಿದ್ದೀನಿ. ಆ ಒಂದು ಬದ್ರಿಕೊಪ್ಪ ಗ್ರಾಮಕ್ಕೆ ಹೋಗಿ ಅವರಿಗೆ ಒಂದು ಧೈರ್ಯ ತುಂಬುವ ಕೆಲಸವನ್ನು ನಾವು ಸಹಿತ ಮಾಡ್ತೀವಿ. ಯಾರು ಭಾಗಿಯಾಗಿಲ್ಲ ಅಂಥವರು ಆ ಊರು ಬಿಟ್ಟು ಹೋಗೋದು ಅವಶ್ಯಕತೆ ಇಲ್ಲ. ಅವರು ಬರಲಿ, ತಮ್ಮ ಕೆಲಸವನ್ನು ನೋಡಲಿ ಅಂತೇಳಿ ನಾನು ಹೇಳ್ತೀನಿ. ನಮ್ಮ ಸ್ಥಳೀಯ ಅಧಿಕಾರಿಗಳ ಕಡೆಯಿಂದ ಅಲ್ಲಿ ಒಂದು ಮೀಟಿಂಗನ್ನು ಸಹಿತ ನಾನು ಮಾಡಿಸಲಿಕ್ಕೆ ಒಂದು ಕ್ರಮ ಕೈಗೊಳ್ತೀನಿ.
ಸರ್, ಗಲಭೆ ಬಗ್ಗೆ ದಿನಕ್ಕೊಂದು ವಿಡಿಯೋ ಸಾಕ್ಷಿಗಳು ಸಿಗ್ತಾ ಇದೆ. ಆದರೆ ಆರೋಪ ಏನು ಅಂದ್ರೆ ಎ ಒನ್ ಇಂದ ಎ ಟ್ವೆಂಟಿ ತ್ರೀವರೆಗೂ ಕೂಡ ಗಣೇಶ.
ಕೂರಿಸ್ತವನು ಹೆಸರಿಟ್ಟಿದ್ದೀರಿ ಅಂತ. ಈಗ ವಿಡಿಯೋ ನೋಡಾದ್ರೂ ಕೂಡ ಅದ್ಲು ಬದಲು ಆಗುವಂಥ ಸಾಧ್ಯತೆಗಳಿದೆಯಾ ಸರ್? ಆರೋಪಿ ಆರೋಪಿ ಪಟ್ಟಿ.
ಸಾಕಷ್ಟು ಬದಲಾವಣೆ ಆಗ್ತದೆ. ಎಸ್ಪೆಷಲಿ ಏನು ನಾನು ಮೊದಲೇ ಹೇಳಿದೆ, ಒಂದು ಈ ಏನೋ ಅಕ್ರಮ ಕೂಟ ಅಂತೇಳಿ ಅನ್ಲಾಫುಲ್ ಅಸೆಂಬ್ಲಿ ಅಂತೇಳಿ ಹೇಳ್ತೀವಿ. ಆ ಒಂದು ಸೆಕ್ಷನ್ ಇದ್ದರೆ ಅದರಲ್ಲಿ ಯಾರು ಭಾಗಿಯಾಗಿರ್ತಾರೋ ಎಲ್ಲರಿಗೂ ಒಂದೇ ಆಗ್ತದೆ. ಒಬ್ಬನು ಹೆಚ್ಚು ಮಾಡಿರ್ಬೋದು, ಒಬ್ಬನು ಕಡಿಮೆ ಮಾಡಿರ್ಬೋದು, ಬಟ್ ಅದು ಎಲ್ಲರಿಗೂ ಸಹಿತ ಅದು ಸಿಮಿಲರ್ ಕಾಮನ್ ಅಬ್ಜೆಕ್ಟ್ ಅಂತೇಳಿ ಏನು ಬರ್ತದೆ, ಅದು ಎಲ್ಲರೂ ಏನು ಒಬ್ಬನು ಮಾಡ್ತಾನೆ ಅದು ಎಲ್ಲರಿಗೂ ಸಂಬಂಧಪಡ್ತದೆ. ಹಾಗಾಗಿ ಆರೋಪಿ ಒಂದು ಎರಡು ಮೂರು ಅಂತೇಳಿ ಇಂಪಾರ್ಟೆಂಟ್ ಅಲ್ಲ. ಯಾರು ಆವಾಗಿನ ಪರಿಸ್ಥಿತಿಗೆ ಹೆಸರು ಗೊತ್ತಾಯಿತು ಆವಾಗ ಹಾಕಿದ್ದಾರೆ F I R. F I R ಅಂತಂದರೆ ಏನು, ಜಸ್ಟ್ ಇದು initial document to set the law into motion, F I R is registered. But ತನಿಖೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತೀವಿ. ಯಾರು ಪ್ರಚೋದನೆ ಕೊಟ್ಟಿದ್ದಾರಾ, ಯಾರು ಮುಂದೆ ನಿಂತು ಬೆಂಕಿ ಹಾಕಲಿಕ್ಕೆ ಇದನ್ನು ಮಾಡಿದ್ದಾರೆ, ಯಾರು ಪೊಲೀಸ್ ಜೊತೆ ಆರ್ಗ್ಯುಮೆಂಟ್ ಮಾಡಿದ್ದಾರೆ, ಪೊಲೀಸರು ಹೋಗಂತ ಹೇಳಿದರೂ ಸಹಿತ ನಿಂತಿದ್ದಾರೆ, ಯಾರು ಪೊಲೀಸರ ಮೇಲೇ ಕಲ್ಲು ಎರಚಲಿಕ್ಕೆ ಬಂದಿದ್ದಾರೆ, ಯಾರು ಪೆಟ್ರೋಲ್ ತೆಗೆದು ಹಾಕಿದ್ದಾರೆ, ಇಂಥವ್ರದ್ದು ಎಲ್ಲರದು ಪ್ರತಿಯೊಂದು ರೋಲ್ ಫಿಕ್ಸ್ ಆಗ್ತದೆ ಒಂದು ತನಿಖೆ ಆದಾಗ. ಆ ಒಂದು ರೋಲ್ ಫಿಕ್ಸ್ ಮಾಡಿ ನಾವು ತನಿಖೆ ಮಾಡ್ತೀವಿ. ಅದರಲ್ಲಿ ಏನು ಅವ್ರವ್ರದ್ದು ಪಾತ್ರ ಇದೆ, ಆ ಪಾತ್ರದ ಅನುಸರಿಸಿ ಚಾರ್ಜ್ ಶೀಟ್ ಹಾಕ್ತೀವಿ. ಚಾರ್ಜ್ ಶೀಟ್ ಸಮಯದಲ್ಲಿ ತಮಗೆ ಗೊತ್ತಾಗ್ತದೆ ಯಾರು ಏನು ಮಾಡಿದರು, ಯಾರು ಏನು ಮಾಡಿದರು ಅಂತೇಳಿ ಕಂಪ್ಲೀಟ್ ಗೊತ್ತಾಗ್ತದೆ. ಅದನ್ನು ಅದರಲ್ಲಿ ಯಾರ್ದು ಏನು ಪಾತ್ರ ಇದೆ, ಯಾರ್ದು ಸುಮ್ಮನೆ ಪಾತ್ರ ಜಾಸ್ತಿ ಇಲ್ಲ, ಯಾರ್ದು ಪಾತ್ರ ಜಾಸ್ತಿ ಇದೆ ಅನ್ನೋದು ಸಹಿತ ಗೊತ್ತಾಗ್ತದೆ. ಇದು ಎಫ್ ಐ ಆರ್ ಅನ್ನೋದು ಜಸ್ಟ್ ಇನಿಷಿಯಲ್ ಆಗಿ ಮಾಡಿದ್ರಿಂದ ಆಗಿದೆ. ಅದಾದ ನಂತರ ಸಾಕಷ್ಟು ನಾವು ಬೆಳವಣಿಗೆ ಆಗಿದೆ ಸ ತನಿಖೆಯಲ್ಲಿ. ಚಾರ್ಜ್ ಶೀಟ್ ಹಾಕುವ ಸಮಯದಲ್ಲಿ ತಮಗೆಲ್ಲರಿಗೂ ಮಾಹಿತಿ ಗೊತ್ತಾಗ್ತದೆ.
Thank you.
Thank you.
Sir sir.